ಕ್ಯಾಮ್ರಾ ನೋಡ್ಬಿಡಕ್ಕ, ಕ್ಯಾಮ್ರಾ.
ಗೈಸ್, ಫುಲ್ ಬಿಸಿಲು ಸಿಕ್ಕಾಪಟ್ಟೆ.
ಅಕ್ಕ ರೆಡಿ?
ಚೆನ್ನಾಗಿ ಮ್ಯೂಸಿಕ್ ಬರುತ್ತೆ. ಶೆಕೆ, ಒಂದ್ ಕಡೆ ಬಿಸಿಲು, ಒಂದ್ ಕಡೆ ನಮ್ಮ. ಹೇ ಗೈಸ್, ಇನ್ನೊಂದು ಬೋಟಲ್ಲಿ ನಾವು ಹೋಗ್ತಾ ಇದೀವಿ ಈಗ. ಹತ್ತಕ್ಕೆ ಭಯ ಆಗ್ತಾದೆ ಗೈಸ್. ಈಗ ಹತ್ತದು ಈ ಬೋಟಲ್ಲಿ ಇವಾಗ ನಾವು ಹೋಗೋದು. ಅವರು ಕಪಲ್ಸ್ ಆ ಬೋಟ್, ಈ ಬೋಟಲ್ಲಿ ನಾವು. Morning guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಅಣ್ಣನ ಪ್ರೀ ವೆಡ್ಡಿಂಗ್ ಶೂಟ್ ಇತ್ತಲ್ಲ, ಸೊ ಬಂದಿದ್ದೀವಿ.
ಹಾಯ್. ಹಾಯ್.
ನೀವು ಮಾಡಿ. ಗೈಸ್, ಬೋಟಿಂಗ್ ಬಂದಿದ್ದಂತೂ ತುಂಬ ಖುಷಿ ಆಯಿತು. ಇಲ್ಲಿ ನಮ್ಮ ಅಣ್ಣ ಅತ್ತೆ ಫುಲ್ಲು ನಾಚ್ಕೊಂತವ್ರೆ ವಿಡಿಯೋ ಮಾಡೋಕ್ಕೆ. ಕ್ಯಾಮ್ರಾಮನ್ ಫುಲ್ ಪರದಾಡ್ತಿದ್ದಾರೆ. ಫುಲ್ಲು ಹೊಟ್ಟೆ ಹಸಿತಾ ಇದೆ ಗೈಸ್.
ಹಾಯ್, ಹಲೋ, ನಮಸ್ತೆ. ಎಲ್ಲರೂ ತಿಂಡಿ ಇಲ್ದಂಗೆ ಸುಸ್ತಾಗ್ಬಿಟ್ಟಿದ್ದಾರೆ, ದಯವಿಟ್ಟು ಕ್ಷಮಿಸ್ಬಿಡಿ. ನಮ್ಮ ಮುಖಗಳು ನೋಡಿ ಹೆಂಗಾಗಿ
ಎಲ್ಲರೂ ಆಗಲೇ ಫುಲ್ ಟೈರ್ಡ್ ಆಗ್ಬಿಟ್ಟು ಸುಸ್ತಾಗಿದ್ದಾರೆ ಗೈಸ್.
ಸುಸ್ತಾಗಿದೆ ಎಲ್ಲರೂ. ನೋಡ್ರಿ, ಫೋಟೋ ಶೂಟ್ ಮಾಡಿಸ್ಕೊಂಬಂತ ಕಪಲ್ಸ್ಗಳಲ್ಲಿ ಮಲ್ಕೊಬಿಟ್ಟಿದ್ದಾರೆ ಆಲ್ರೆಡಿ. ನಾವು ಮಾತ್ರ ಅವ್ರನ್ನ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ.
ನಮ್ಗೆ ಅವ್ರನ್ನ ನೋಡಿ ನೋಡಿ ಸಾಕಾಯ್ತು ಗೈಸ್. ಅಲ್ಲ, ಅವರು ಮಲ್ಕೊಂಡೇ ಬಿಟ್ಟವ್ರೆ. ನಮಗೆ ಊಟ ಇಲ್ಲದೆ ಫುಲ್ಲು ಹೊಟ್ಟೆ ಹಸಿತಾ ಇದೆ. ಬಿಸಿಲು ಬೇರೆ ಜಾಸ್ತಿ ಆಗ್ತಾ ಇದೆ. ಎಲ್ಲ ನೋಡಿ ಸಪ್ ಸಪ್ಪಗೆ ಆಗ್ಬಿಟ್ಟವ್ರೆ. ಬೆಳಗ್ಗೆ ಬಂದಾಗ ಏನು ಜೋಶಲ್ಲಿ ಇದ್ದಿದ್ದು.
ನೀ- ನೀರಲ್ಲಿ ಬೇರೆ ಮೀನ್ ಸಿಗ್ತಾ ಇಲ್ಲ ಸುಟ್ಕೊಂಡ್ ತಿನ್ನೋದಂದ್ರೆ ಹೊಟ್ಟೆ ಬೇರೆ ತುಂಬಾ ಸಿಗ್ತಾ ಇದೆ.
ಅಲ್ಲ, ಇದನ್ನ ಕ್ಯಾಮ್ರಾ ಇಟ್ಕೊಂಡ್ ಕೂತಿದ್ದಾರೆ ಅಂತ ಇವರು ಕ್ಯಾಮ್ರಾಮ್ಯಾನು ವಿಡಿಯೋಗ್ರಾಫರ್ ಅಂತೂ ಅಲ್ವೇ ಅಲ್ಲ,
ಅಂತ ಅನ್ಕೊಂಡ್ ದಯವಿಟ್ಟು ನಾ ಕ್ಯಾಮ್ರಾಮ್ಯಾನ್ಗಳೆಲ್ಲ ನಾನು ಜಸ್ಟ್ ಇಟ್ಕೊಂಡ್ ಕೊಟ್ಟೆ, ಫ್ರೀ ಆಗಿದ್ದೀರ ಅಂತ ಕೊಟ್ಟವ್ರು ಇಟ್ಕೊಳಕಷ್ಟೇ,
ಖಾಲಿ ಕೂತಾರೆ.
ಕೆಲ್ಸ ಇಲ್ಲ ಅಂತ ಕೊಟ್ಟವ್ರೆ.
ಎಲ್ಲ ಮುಗಿಸ್ಕೊಂಡು ಸ್ನಾನ ಆಯ್ತು. ಈಗ ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ನೆಕ್ಸ್ಟ್ ಡ್ರೆಸ್ ಚೇಂಜ್ ಆಗಿದೆ, ಕಾಸ್ಟ್ಯೂಮು.
ಮಾತಾಡ್ಬೇಕಲ್ವಾ, ಭಯ ಬರೋದು ಬರುತ್ತಲ್ವಾ? ಏನೇನೋ ಪ್ಲಾನ್ ಬರ್ತೈತೆ.
ಸೊ ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ತಾ ಇದೀವಿ ಗೈಸ್.
ಈ ತರ ಬಂದಾಗ ಕೆಲವೊಂದು ಮಾತುಗಳು, ಈಗ ನೀ ಹೇಳೋದು ನಾರ್ಮಲ್ ಬರಲ್ಲ.
ಈಗ ಫುಲ್ಲು ಸುಸ್ತಾಗಿದೆ ನನಗೆ, ರೆಡಿ ಆಗಕ್ಕೂ ಬಿಟ್ಟಿಲ್ಲ ಗೈಸ್. ಪಪ್ಪಿ
ಹಾ.
ಹಾಯ್.
ಒಂದು ಫೋಟೋಗೆ ಐವತ್ತು ರೂಪಾಯಿ ಅಲ್ಲನೇ.
ಹಾ.
ವಾವ್ ಗೈಸ್, ನೋಡಿ ಅಂತೂ ಈ ಕಡೆ ಬಂದ್ವಿ. ಪಾ ಎಂಟ್ರಿ ಫೀಸು ಅಂದರೆ ಫೋಟೋಶೂಟ್ಗೆ ತೌಸಂಡ್ ಟೂ ಹಂಡ್ರೆಡ್ ಎಷ್ಟು ತೊಗೊಂಡ್ರಕ್ಕ? ಅಷ್ಟೇ ಅಲ್ಲ? ಹಾಂ, ಸಮಥಿಂಗ್ ತೊಗೊಂಡಿದ್ದಾರೆ ಪ್ರೀ ವೆಡ್ಡಿಂಗ್ ಶೂಟ್ಗೆ. ಜಸ್ಟ್ ಹಾಗೆ ಎಂಟ್ರಿ ಅಂದರೆ ಟ್ವೆಂಟಿ ರುಪೀಸ್ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು ಗೈಸ್.
ಗೈಸ್, ಫುಲ್ ಬಿಸಿಲು, ಸಿಕ್ಕಾಪಟ್ಟೆ ಸುಸ್ತಾಗ್ತದೆ. ನೀರು ಇಲ್ಲ. ಈಗ ಟಿಫನ್ ಏನೋ ಆಯಿತು, ಬಟ್ ಸಿಕ್ಕಾಪಟ್ಟೆ ಬಿಸಿಲು. ಆ್ಯಂಡ್ ಇನ್ನೂ ಏನೋ ಇದೆ ಅಂತ ಅಂದ್ಕೊಂಡೆ, ಬಟ್ ಇಲ್ಲಿ ಇಷ್ಟೇ ಅನಿಸುತ್ತೆ, ಇದೇ ಥರ ಜಾಗ ಅನಿಸುತ್ತೆ. ಆ್ಯಕ್ಚುಲಿ ನಾನು ಯಾವಾಗೂ ಸ್ವೆಟ್ ಆಗ್ತಾ ಇರಲಿಲ್ಲ, ಬಟ್ ಇವತ್ತು ಇರೋ ಬಿಸಿಲಿಗೆ ಫುಲ್ ಸ್ವೆಟ್ ಆಗ್ತಾ ಇದ್ದೀನಿ. ಮನೇಲೆಲ್ಲ ಮರ ಎಲ್ಲ ಹಿಂಗಿದೆ ಅಪ್ಪ, ಆದರೂ ಕೂಡ ಫುಲ್ ಸ್ವೆಟ್ ಆಗ್ತಾಯಿದ್ದೀನಿ. ಇವ್ರಿನ್ನ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಮುಂದೆ ಹೋಗಬೇಕು ಇನ್ನೂ.
ನಡ್ಕೊಂಡು
ಅಲ್ಲಿ ನಮ್ಮ ಅಣ್ಣಂದು ಶೂಟ್ ನಡೀತಾ ಇದೆ, ಸೊ ವೆಯ್ಟ್ ಮಾಡ್ತಾಯಿದ್ದೀವಿ. ನಮಗೆ ಬಿಸಿಲಲ್ಲಿ ಇದ್ದಿದ್ದು ಸಾಕಾಯಿತು.
ನೀರಿಲ್ಲ, ಗಾಳಿ.
ಹಾಂ, ನೀರಿಲ್ಲ. ನೀರಿದೆ ಆ್ಯಕ್ಚುಲಿ. ನೋಡಿ ಇಲ್ಲಿ ಎಷ್ಟು ನೀರಿದೆ.
ನೀರು ತೋರಿಸ್ಬೇಕು.
ಆ ನೀರು ತೋರೋದು ಕುಡಿಯೋಕ್ಕಾಗಲ್ವಲ್ಲ, ಸೊ ಸುಮ್ಮನೆ ಇದೀವಿ ಅಷ್ಟೇ.
ಬಿಸಿಲು.
ಅವ್ರದ್ದು ಇನ್ನೂ ಶೂಟ್ ನಡೀತಾನೆ ಇದೆ. ಅವ್ರ ಫೋಟೋ ಶೂಟ್ ನೋಡೋಷ್ಟೊತ್ತಿಗೆ ನಮಗೆ ಸಾಕಾಗಿದೆ ಗೈಸ್. ಓ, ಮೇ ಬಿ ಇದು ಫುಲ್ ಉದ್ದಕ್ಕೂ ಇದೇ ಥರ ಇದೆ ಅನ್ಸುತ್ತಾ. ಗೈಸ್, ಎಲ್ಲ ನಮ್ಮದೇ ಜನ ಎಲ್ಲ ಫುಲ್ ಖಾಲಿ ಆಗ್ಬಿಟ್ಟಿದ್ದಾರೆ. ನಾನು ಹೋಗ್ತಾ ಇದ್ದೀನಿ. ನನ್ನ ಸ್ಲಿಪ್ಪರ್ ಎಲ್ಲಿ ಸಿಗಾಕೊಂಡ್ಬಿಡ್ತೀನಿ ಗೊತ್ತಾಗಲ್ಲ. ಜಾಗ ಸಿಕ್ತಪ್ಪ ಇಷ್ಟೊತ್ತಿಗೆ ಕುತ್ಕೊಳ್ಳೋಕ್ಕೆ. ಅವ್ರು ಯಾವಾಗಾದ್ರೂ ಬರಲಿ, ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ತೀನಿ. ಹೆವಿ ಬಿಸಿಲು, ತುಂಬ ಫೋಟೋ ಶೂಟ್ಸ್ ಆಗ್ತಾಯಿದೆ ಇಲ್ಲಿ ಗೈಸ್. ಅಲ್ಲಿ ನೋಡಿ, ಅಲ್ಲಿ ಒಂದು ಆಗ್ತಾಯಿದೆ, ಅಲ್ಲೂ ಒಬ್ರು ಮಾಡ್ತಾ ಇದ್ದಾರೆ. ಸೊ ನಮ್ಮ ಅಣ್ಣ ಅದಕ್ಕೆದು ಇನ್ನೂ ಮಾಡ್ತಾನೆ ಇದ್ದಾರೆ. ಇನ್ನೂ ಟೂ ಡ್ರೆಸ್, ಇನ್ನೂ ತ್ರೀ ಡ್ರೆಸ್ ಇರ್ಬೋದೇನೋ ಅನ್ಸುತ್ತೆ, ಎಷ್ಟಿದೆಯೋ ಗೊತ್ತಿಲ್ಲ. ಎಲ್ಲ ನೋಡ್ಕೊಂಬಂದಿದ್ದಿತ್ತು, ಅಲ್ಲಿ ಹೋಗಿದ್ದು ಆಯಿತು. ನಾನಂತೂ ಫುಲ್ ಭಯ ಪಟ್ಕೊಂಡ್ಬಿಟ್ಟೆ, ಯಾಕೆಂದರೆ ನಾನು ಹೀಲ್ಸ್ ಹಾಕೊಂಡ್ಬಿಟ್ಟಿದ್ದೀನಿ, ಎಲ್ಲಿ ಬಿದ್ದೋಗ್ಬಿಡ್ತೀನೋ, ಬಿದ್ದೋಗಿ ನಾನು ಫೋನು ಬೀಳಿಸ್ಬಿಡ್ತೀನಿ ಅಂತ ಭಯ ಆಗ್ಬಿಟ್ಟಿತ್ತು. ಫುಲ್ ಎದ್ರಕೊಂಡು ಎದ್ರಕೊಂಡು ಅಲ್ಲಿ ಹೋಗಿ ಬಂದಿದ್ದಾಯಿತು. ಈಗ ಕುತ್ಕೊಂಡು ಜೋಕಾಲಿ ಮೇಲೆ ಕುತ್ಕೊಂಡು ಮೂರು ಜನ ಕುತ್ಕೊಂಡ್ಬಿಟ್ಟಿದ್ದೀವಿ ಗೈಸ್. ಸೊ ಈಗ ರೆಸ್ಟ್ ಮಾಡ್ತಾ ಇದ್ದೀವಿ. ಅವ್ರಲ್ಲಿ ಫೋಟೋ ತಗೋತಾನೆ ಇದ್ದಾರೆ. ಅಲ್ಲಿ ಯಾರು ನಿಂತ್ಕೊಂಡು ವೆಯ್ಟ್ ಮಾಡ್ತಾರೆ ಅಂತ ನಾವು ಆರಾಮಾಗಿ ಬಂದು ಈಗ ಇಲ್ಲಿದ್ದೀವಿ. ಯಾಕೆ ಎದ್ದೋದೆ?
ಹ್ಮ್
ಅವಳಿಗೆ ತಲೆ ಸುತ್ತ ಬರುತ್ತಂತೆ ಜೋಕಾಲಿ ಮೇಲೆ ಕುತ್ಕೊಂಡ್ರೆ, ಅದಕ್ಕೆ ಎದ್ದೋಗ್ತಿದ್ದಾರೆ ಗೈಸ್.
ಹ್ಮ್ ನೀನ್ ಜರುಗು,
ಓಕೆ,
ನೀನ್ ಜರುಗು.
ನಾನೇ ಜರುಗ್ತೀನಿ. ಬೈತವ್ರೆ. ಚೆನ್ನಾಗಿ ಮ್ಯೂಸಿಕ್ ಬರುತ್ತೆ. I I I I ಅಯ್ಯೋ, ಫುಲ್ ಬಿಸಿಲಪ್ಪ ಬಿಸಿಲು. ಖಾಲಿ ಜಾಗದಲ್ಲಿದ್ದೀವಿ. ಅದೇನದು ಗೈಸ್ ನೋಡಿ ಗೈಸ್, ಅಲ್ಲಿ ಫುಲ್ ಶೂಟಿಂಗ್ ನಡೀತಿದೆ. ಹ್ಞೂ ಫುಲ್ ಸುಸ್ತಾಗ್ತದೆ. ಏನು ತಿಂದಿಲ್ಲ ಬೆಳಗ್ಗೆ. ಏನು ತಿಂದಿದ್ದು? ದೋಸೆ, ಸೆಟ್ ದೋಸೆ ಅಷ್ಟೇ ತಿಂದಿದ್ದು ಗೈಸ್. ಈಗ ಒಂದು ಎಗ್ ಪಪ್ಸ್ ಕೊಡಿಸಿದ್ರು, ಅಷ್ಟೇ ಆಗಿದ್ದು, ಏನೂ ತಿಂದಿಲ್ಲ. ಫುಲ್ಲು ಹೊಟ್ಟೆ ಹಸಿತೈತೆ ಗೈಸ್. ಇದು ನ್ಯಾಯನಾ? ನಮ್ಮನ್ನ ಬಿಸಿಲಲ್ಲಿ, ಉರಿ ಉರಿ ಬಿಸಿಲಲ್ಲಿ ಅಲ್ಲಿ ಹೋಗಿ ನೆರಳಲ್ಲಿ ಕೂತ್ಕೋತೀವಿ ಅಂದರೂ ಬಿಡ್ತಾ ಇಲ್ಲ. ಬನ್ನಿರಿ ಇಲ್ಲಿ, ಬನ್ನಿರಿ ಇಲ್ಲಿ, ನಿಮ್ಗೆ ಏನು ಕರ್ಕೊಂಬಂದಿರೋದು ಅಂದ್ಬಿಟ್ಟು ಕರ್ಕೊಂಬಂದು ಇಲ್ಲಿ ಕುಂಡ್ರಿಸವ್ರೆ. ಹೇಳ್ಬೇಕಾದ್ರೆ ಇಲ್ಲಿ ಏನೂ ನಮಗೆ ಕೆಲಸನೂ ಇಲ್ಲ, ಬಟ್ ಆದರೂ ಇಲ್ಲಿ ಅವ್ರ ಮುಂದೆ ಕೂತಿರ್ಬೇಕಂತೆ ನೋಡಿ.
ಇಷ್ಟೋ ತನಕ ಇಷ್ಟೋ ತನಕ ಫೋಟೋಸ್ ಎಲ್ಲ ಆಯಿತು, ಈಗ ವೀಡಿಯೋ ಶೂಟ್ ಮಾಡ್ಕೊತಿದ್ದಾರೆ. ಅಯ್ಯಪ್ಪ ಏನು ಬಿಸಿಲಪ್ಪ. ಬೀಚ್ ಹತ್ರ ಕರ್ಕೊಂಡು ಹೋಗ್ತೀವಿ ಅಂತಾರೆ, ಇನ್ನು ಯಾವಾಗ ಕರ್ಕೊಂಡು ಹೋಗ್ತಾರೋ ನಿಜ ಗೊತ್ತಿಲ್ಲಪ್ಪ. ನಾನು ಕಾಯ್ತಾ ಇದ್ದೀನಿ ಬೀಚಿಗೆ. ಒಂದ್ಸರಿ ಹ್ಞೂ ಅಂತಾರೆ, ಕರ್ಕೊ ಹೋಗ್ತೀವಿ ಅಂತಾರೆ, ಇನ್ನೊಂದ್ಸರಿ ಇಲ್ಲ ಅಂತಾರೆ. ನನ್ನ ಚಂದನ ಬಾಟ್ಲುನೇ ತಿನ್ನೋ ಥರ ತಿನ್ನೋಳು ಗೈಸ್. ಒಳ್ಳೆ ಚಂದ. ಹಾಯ್ ಮಾಡಿ. ಇವರೇ ನಮ್ಮ ಅಕ್ಕ. ಯಾವಾಗೂ ಎಲ್ರಿಗೂ ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ನೋದು ಇವ್ರನ್ನೇ. ಅಲ್ಲವ್ರು ನೋಡ್ರಿ ನಮ್ಮ ಅಣ್ಣ ಅತ್ತಿಗೆ. ಪಾಪ ಇವರಂತೂ ಸುಸ್ತಾಗ್ಬಿಟ್ಟವ್ರೆ ಗಾಳಿ ಹಾರಿಸೋಕ್ಕೆ. ಏಕೆ ಒಂದು ಕಡೆ ಬಿಸಿಲು, ಒಂದು ಕಡೆ ನಮ್ಮ ಅಕ್ಕ ನಂಗಂತೂ ವೇಲ್ ಕೊಟ್ಟಿದ್ದಾರೆ ಗೈಸ್. ಈಗ ಯಾವಾಗಿನ್ನ ಮುಗೀತೋ ಗೊತ್ತಿಲ್ಲ, ರಾತ್ರಿ ಎಂಟು ಗಂಟೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಫೈರ್ ಕ್ಯಾಂಪ್ ಕೂಡ ಹಾಕ್ತಾರಂತೆ, ಅದು ಫೋಟೋಶೂಟ್ ಇದೆಯಂತೆ. ಇನ್ನು ಎಷ್ಟೊತ್ತಾಗುತ್ತೋ, ಸಾಕಾಯಿತು ಗೈಸ್. ಎಸ್, ಇವಾಗ ಫೈನಲಿ ಬಂದ್ವಿ ಬೀಚ್ಗೆ ಗೈಸ್. ಸಖತ್ತಾಗಿದೆ, ವಾ ಫುಲ್ ಸೆಟಪ್ ಇದೆ ಗೈಸ್ ಇಲ್ಲಿ.
ಲೆನ್ಸ್ ಬ್ಯಾಗ್ ಅಂತ ಗೋಡೆಕ್ಸ್ ಬ್ಯಾಗ್ ಇಲ್ಲ.
ಹ್ಞೂ ಇದು ತಗೊಳ್ಳಿ.
ಡ್ರೋನ್ ಬ್ಯಾಗ್ ತಗೊಳ್ಳೋದು ಬ್ಯಾಟ್ರಿ. ಬಂದ್ ಮಾಡಿದಾರಾ?
ಇದು
ಓ, ಇವಾಗ ಅದು ಮಾಡಲ್ವಾ?
ವಾ ಗೈಸ್ ನೋಡಿ ಗೈಸ್, ಇಲ್ಲಿ ಫೋಟೋಶೂಟ್ಗೆ ಎಲ್ಲ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಗೈಸ್.
ಆ ವಾಟರ್ ಬೆಡ್ ಹಾಕ್ಬಿಟ್ಟು ಫಾಗ್ ಬಿಡೋದು.
ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಫುಲ್ ಬಿಸಿಲಲ್ಲಿ ಸಾಕಾಗ್ಬಿಟ್ಟಿತ್ತು. ಬಟ್ ಈಗ ಬೀಚಿಗೆ ಬಂದ್ಮೇಲೆ ಫುಲ್ ರಿಲ್ಯಾಕ್ಸ್ ಆಗ್ತದೆ. ಆ ಬೆಳಗ್ಗೆಯಿಂದ ಆಗಿದ್ದು ಸುಸ್ತೆಲ್ಲ ಹೊರಟೋದಂಗೆ ಆಗೋಯ್ತು ಗೈಸ್. ನೋಡಿ ಬೀಚ್ ಏನ್ಸ್. ಬಟ್ ಆಟ ಆಡ್ಬೇಕು ಆಟ ಆಡ್ಬೇಕು ಅನಿಸ್ತಿದೆ, ಬಟ್ ಇವಾಗ ಆಟ ಆಡಕ್ ಆಗಲ್ಲ. ಬಂದಿರೋದು ಫೋಟೋಶೂಟ್ಗೋಸ್ಕರ, ಆಟ ಆಡಕ್ ಆಗ್ತಾ ಇಲ್ಲ, ಅದೇ ಬೇಜಾರು. ಫುಲ್ ಎಲ್ಲ ನೋಡಿ ಕಪಲ್ಸ್ ಅಲ್ಲಿ ಇದಾರೆ, ಎಲ್ಲ ಕಡೆ ಎಷ್ಟು ಕಷ್ಟಪಟ್ಟು ಹತ್ತುತ್ತಾ ಇದಾರೆ ಗೈಸ್. ಸೊ ನಮ್ಮ ಅವರು ಅಲ್ಲಿದ್ದಾರೆ, ನಮ್ಮನ್ನ ಈ ಕಡೆ ಕಳ್ಸಿದಾರೆ, ಏನಕ್ಕಂತ ಗೊತ್ತಿಲ್ಲ. ಇಲ್ಲಿ ಇದೀವಿ. ನೀರ್ ನೋಡ್ತಿದ್ರೆ ಹೋಗ್ ಅಲ್ಲಿ ಆಟ ಆಡಕ್ಕೆ ಮನ್ಸಾಗ್ತಿದೆ, ಆಡಕ್ ಆಗ್ತಿಲ್ಲ, ಬೇಜಾರಾಗ್ತಾ ಇದೆ ಗೈಸ್. ಇಷ್ಟು ದೂರ ಬಂದು ನೀರ್ ಹತ್ರ ಹೋಗಕ್ ಆಗ್ತಿಲ್ಲ ಅಂತ ಬೇಜಾರು. ಸಾಯಂಕಾಲ ಆಯ್ತು, ಇವಾಗ ಇವಾಗ ಏನ್ ಮಾಡೋದು? ನೀಟಾಗಿ ನೀರಲ್ಲಿ ಆಡಕ್ ಆಗ್ತಾ ಇಲ್ಲ ಗೈಸ್, ಬೇಜಾರಾಗ್ತಾ ಇದೆ. ಎಲ್ರು ಆ ಕಲ್ ಮೇಲೆಲ್ಲ ಹೋಗಿ ಫೋಟೋ ತಕ್ಕೋತಿದ್ದಾರೆ. ಎಷ್ಟ್ ಚೆನ್ನಾಗಿದೆ ಅಲ್ಲ? ವಾವ್, ಅಲ್ಲಿದ್ದಾರೆ ಅಲ್ಲಿದ್ದಾರೆ. ಇಲ್ಲಿ ಇನ್ನು ಫೋಟೋ ಶೂಟ್ ನಡೀತಾನೆ ಇದೆ. ಹ್ಮ್
ಕುತ್ಕೊಳ್ಳಿ ಇಬ್ರು, ಇಬ್ರು ಕುತ್ಕೊಳ್ಳಿ.
ಹ್ಮ್
ನೀನು ವಿಡಿಯೋ ಎತ್ಕೊಂಬಿಡ ಹಂಗೆ. ಸ್ಮೈಲ್, ನ್ಯಾಚುರಲ್ ಸ್ಮೈಲ್ ಅಷ್ಟೇ. ಹಾ, ಓಕೆ, ರೆಡಿ. ಹಾಗೆ ಇರಿ, ರೆಡಿ ರೆಡಿ.
ಎಸ್ ಗೈಸ್, ರಾತ್ರಿ ಹತ್ತು ಇಪ್ಪತ್ತಾಗಿದೆ, ಇನ್ನೂ ಶೂಟ್ ಮಾಡ್ತಾನೆ ಇದ್ದಾರೆ ಗೈಸ್.
ಅಕ್ಕ ಕೈ ಇಳಿಸಿ ನೀವು. ಅಣ್ಣ, ನೀವು ಒಬ್ಬರೇ ತಳ್ಳಿ ಅಣ್ಣ, ನೀವು ಬಿಡಿ ಬಿಡಿ, ರಬ್ ಮಾಡಿ ರಬ್ ಮಾಡಿ ರಬ್ ಮಾಡಿ ಸಾಕು.
ಫುಲ್ಲು ಎಲ್ಲರಿಗೂ ಟೈರ್ಡ್ ಆಗಿದೆ, ಬಟ್ ಓಕೆ.
ಇಬ್ರು ರಬ್ ಮಾಡಿ.
ಗೈಸ್, ಅವ್ರ ಮುಂದೆ ಬೆಂಕಿ ಉರಿತಿದೆ, ನಮಗೆ ಎಲ್ಲ ಹೊಟ್ಟೆ ಒಳಗಡೆ ಬೆಂಕಿ ಉರಿತಿದೆ, ತುಂಬಾ ಹೊಟ್ಟೆ ಹಸಿದಿದೆ, ಹೇಳಕ್ಕಾಗ್ತಾ ಇಲ್ಲ, ಆದ್ರೂ ನೋಡ್ತಾ ಇದ್ದೀವಿ ಸುಮ್ಮನೆ.
ಹ್ಮ್ ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾ ಇದೀವಿ.
ಈ ತರ ಜನ ಎಲ್ಲಿ ಸಿಗ್ತಾರೆ ಹೊಟ್ಟೆ ಚಪ್ಪಳೆ ಗೈಸ್.
Face to face smile. ಅಣ್ಣ, ಇವಾಗ ನೀವು ಒಬ್ಬರೇ ಮಾತ್ರ ಅವರಿಗೆ ಕೆನ್ನೆಗೆ ಇದು ಮಾಡಿ, ಟಚ್ ಮಾಡಿ.
ನಮಗೂ ಬೆಳಗ್ಗೆಯಿಂದ ಇದನ್ನೇ ಟಚ್ ಮಾಡಿದ್ದು ಹಿಡ್ಕೊಂಡಿದ್ದು ನೋಡಿ ನೋಡಿ ಸಾಕಾಗಿದೆ ಗೈಸ್.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಹಾಗೆ ಇರಿ.
ಸುಸ್ತಾಗಿದೆಯಾ? ನಿದ್ದೆ ಬರ್ತಾ ಇದೆಯಾ ಅಕ್ಕ?
ಹ್ಮ್ ಸುಸ್ತಾಗಿದ್ದೀನಿ, ನಿದ್ದೆ ಬರ್ತಾ ಇದೆ, ಮಲ್ಕೋಬೇಕು ಅನಿಸ್ತಾ ಇದೆ.
ಹ್ಮ್ ಹ್ಮ್
ಹ್ಮ್.
ತುಂಬಾ ಟಯರ್ಡ್ ಆಗಿದ್ದೀವಿ.
ಮಗ ಲೈಟ್ ಅವ್ರಿಗೆ ಕೊಡೋ, ಪಿಂಕಿ ಕೊಡ್ತೀಯಲ್ಲೋ.
ಬೀಚಲ್ಲಿ ಮರಳಲ್ಲಿ ಓಡಾಡಿ ಕಾಲೆಲ್ಲ ನೋವ್ತಿದೆ. ದಯವಿಟ್ಟು ಯಾರಾದ್ರೂ ಇದ್ರೆ ಸ್ವಲ್ಪ ಸಂಪರ್ಕಿಸಿ.
ಹ್ಮ್. <laughs>
ಅವ್ರಿಗೆ ನೋಡ್ಬೇಕಪ್ಪ. ಆಯ್ತಾ ಬರ್ತಾ?